ನಮ್ಮ ಪಾಪುಗೆ ತಲೆ ಕೂದಲಿಗೆ ಈ ಥರ ಆಗಿದೆ, ಯಾಕೆ ಅಂತ ಗೊತ್ತಿಲ್ಲ. ನೋಡಿ, ಅದು ಮೊದಲು ತಲೆಗೆ ತಲೆ ಒಳಗಡೆ ಹೊಟ್ಟು ಥರ ಆಗುತ್ತೆ, ಆಮೇಲೆ ಈ ಥರ ಜಾಸ್ತಿ ಆಚೆ ಬರುತ್ತೆ. ನಾನು ಅಂದ್ಕೊಂಡಿರೋದು ತಲೆ ಕೂದಲು ಜಾಸ್ತಿ ಇರೋದಕ್ಕೆ ಆ ಥರ ಅಂತ. ಕೆಲವೊಬ್ರು ಹೇಳ್ತಾರೆ ದೇವ್ರಿಗೆ ಕೂದಲು ಬಿಟ್ಟಿರೋದಕ್ಕೆ ಆ ಥರ ಅಂತ. ನಾವು ಹನ್ನೊಂದು ತಿಂಗಳಿಗೆ ಕೂದಲು ತೆಗ್ಸೋದು, ಬಟ್ ಅದು ಇನ್ನೂ ಟೂ ಮಂತ್ಸ್ ಲೇಟು, ಹನ್ನೆರಡು ತಿಂಗಳು ಒಂದು ವರ್ಷ ಆಗುತ್ತೆ. ಬಟ್ ಅದು ತಲೆ ಒಳಗಡೆ ತಲೆಗೆ ಈ ಥರ ಗಟ್ಟಿಯಾಗಿ ಅಂಟ್ಕೊಂಡ್ಬಿಡುತ್ತೆ. ಆಮೇಲೆ ಅದು ತೆಗಿಯೋದು ಕಷ್ಟ, ಎಣ್ಣೆ ಹಾಕಿದ್ರೂ ಜಡೆ ಥರ ಆಗುತ್ತೆ. ಏನಕ್ಕೆ ಈ ಥರ ಅಂತ ನೋಡಿ, ಯಾರಿಗಾದ್ರೂ ಇದ್ರ ಬಗ್ಗೆ ಗೊತ್ತಿದ್ರೆ ಹೇಳಿ, ಅದು ಏನಾದರೂ ಮಾಡಿ ತೆಗಿಬಹುದಾ ಅಂತ. ತುಂಬ ಗಟ್ಟಿ. ಸಂಡೇ ಯಾರಾದರೂ ಇರ್ತೀರಾ ಅಂತ ಲೈವಿಗೆ ಬಂದಿದ್ದೆ ನಾನು. ತೋರ್ಸೋಕ್ಕೆ ಕೊಡ್ತಾ ಇಲ್ಲ ಅವನು. ನೋಡಿ, ತಲೆ ಕೂದಲು ತೋರಿಸು ಮಗ. ಇಲ್ಲಿ ಈ ಥರ ಜಡೆ ಥರ ಆಗ್ಬಿಟ್ಟಿದೆ, ತಲೆ ಕೂದಲಿಗೆ ಹೊಟ್ಟು ಥರ ಆಗ್ಬಿಟ್ಟು. ಆಮೇಲೆ ಅದು ಎಷ್ಟು ವಾಶ್ ಮಾಡಿದ್ರು ಸ್ವಲ್ಪ ಹೋಗುತ್ತೆ, ಮತ್ತೆ ಒಳಗಡೆಯಿಂದ ಮತ್ತೆ ಬರುತ್ತೆ. ವಿಡಿಯೋ ಮಾಡೋಕ್ಕೆ ಕೊಡಲ್ಲ ಅವನು. ಕೂತ್ಕೋ ಇಲ್ಲಿ, ತೋರ್ಸೋಣ ಏನಾಗಿದೆ ಅಂತ ನೋಡೋಣ. ಇರು ಇರೋ ನೋಡಿ ಈ ಥರ ಇಲ್ಲ, ವಿಡಿಯೋ ಮಾಡಕ್ಕೆ ಕೊಡ್ತಿಲ್ಲ. ತಗೋ ಇದು ತಗೋ.
ಥರ ಯಾಕಾಗುತ್ತೆ ಅಂತ ಗೊತ್ತಿಲ್ಲ. ವಾಶ್ ಮಾಡಿ ತೆಗೆದ್ರೂ ಆ ಟೈಮಿಗೆ ಹೋಗುತ್ತೆ, ತೆಗಿಯೋಕೆ ಹೋದರೆ ಅವನಿಗೆ ನೋವು ಜಾಸ್ತಿ. ಕೂದಲು ಜಾಸ್ತಿ ಬಂದಿರೋದಕ್ಕೆ ಅಂತ ನಾವು ಅಂದ್ಕೊಂಡಿದ್ದು. ತಲೆ ಒಳಗಡೆ ತಲೆ ಮೇಲಿಂದ ಇರುತ್ತೆ ಅದು. ಆಮೇಲೆ ಹೋಗ್ತಾ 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 ಕೂದಲಿಗೆ ಬರುತ್ತೆ, ಜಡೆ ಥರ ಆಗ್ಬಿಡುತ್ತೆ. ಕೂದಲು ಸೆಕ್ ತೆಗ್ಸೋ ತನಕ ಏನು ಮಾಡೋದು ಅಂತ ಸುಮ್ಮನೆ ಒಂದ್ಸಲ ಈ ಥರ ತೋರಿಸಿದ್ರೆ ಯಾರಾದರೂ ಏನಾದರೂ ಹೇಳ್ಬೋದು ಅಂತ ನೋಡ್ತಾ ಇದ್ದೀನಿ. ಗೊತ್ತಿರೋರು ಹೇಳ್ರಿ. ಹ್ಞೂ ಹ್ಞೂ ತಗೋ. ರೆಡ್ ರೆಡ್ಗೆ ಬೇರೆ ಆಗ್ಬಿಟ್ಟಿದೆ. ಬಟ್ ಹಿಕ್ಕೆ ಅಂತ ಹೇಳ್ತಾರೆ, ಬಟ್ ಅದಕ್ಕೆ ಏನಾದರೂ ಮಾಡಿ ಕಮ್ಮಿ ಮಾಡ್ಬೋದಲ್ವಾ? ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ. ಹಾಗೆ ಆಯಿತು, ಒನ್ ಮಂತ್ ಹಾಗೆ ಹೋಯ್ತು. ನಾನು ಕೆಲವೊಬ್ರ ಹತ್ರ ಕೇಳಿದ್ರೆ ಇದ್ರ ಬಗ್ಗೆ ನಮ್ಗೆ ಗೊತ್ತೇ ಇಲ್ಲ ಏನೋ ಅಂತಾರೆ. ಯಾರ್ದು ಮೆಸೇಜ್ ಬರಲ್ಲ, ಏನಾದರೂ ಆಗಿದೆಯಾ ಗೊತ್ತಿಲ್ಲ ಸೆಟ್ಟಿಂಗು. ಆಯುಷ್ ಆಯುಷ್ ತೋರ್ಸಪ್ಪ, ಏನಾಯಿತು ತೋರಿಸು ತಲೆಗೆ. ತಗೋ ಆಯ್ತು, ಆಟ ತೋರಿಸು. ಏನದು ತಲೆಗೆ, ಏನದು ತೋರಿಸು, ತಲೆಗೆ ಏನಾಯ್ತು ತೋರಿಸು. ಎಲ್ಲಿ? ಅಯ್ಯೋ ದೇವ್ರೆ, ಇರು ಒಂದು ನಿಮಿಷ, ಏನು ಮಾಡಕ್ ಕೊಡಲ್ಲ, ಬಿಡಿಸೇ ಬಿಡ್ತಾನೆ ನನ್ನ. ಇಲ್ಲಿ ಈ ಕಡೆ ತೋರಿಸಿದ್ರೆ ಯಾರು ನೋಡ್ತಾರಲ್ಲಿ? ಬೈಲಿ ಒಂದು ನಿಮಿಷ. ಹ್ಮ್ ಈ ಮಕ್ಕಳನ್ನ ಕರ್ಕೊಂಡು ವಿಡಿಯೋ ಮಾಡೋದು ಭಾಳ ಕಷ್ಟ. ಯಾರು ಕಮೆಂಟ್ ಮಾಡಲ್ಲ, ನಾನು ತೋರ್ಸೋದು ಬಿಡಲ್ಲ. ಹಿಂಗಾಯ್ತು ಕತೆ. ಮೆಸೇಜೇ ಬರ್ತಾ ಇಲ್ವೇ?
ಹೋಯ್, ಆಟ ಆಡೇ ಗೊತ್ತಿಲ್ಲ ನಿನಗೆ, ತಗೋ. ಈ ಥರ ತಲೆ ಕೂದಲು ಗಂಟು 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 ಆಗ್ಬಿಟ್ಟಿದೆ. ಯಾರಿಗಾದ್ರೂ ಗೊತ್ತಿದ್ರೆ ಒಂದು ಕಮೆಂಟ್ ಹಾಕಿ, ಏನು ಮಾಡಿದ್ರೆ ಹೋಗುತ್ತೆ, ಯಾಕೆ ಈ ಥರ ಅಂತ. ಕೂದಲು ಜಾಸ್ತಿ ಇರೋದಕ್ಕೆ ಅಂತ ಶಾಂಪು, ನೀವು ಹಿಮಾಲಯ ಶಾಂಪು ಯೂಸ್ ಮಾಡ್ತಿದ್ದೀವಿ. ತಲೆ ಒಳಗಡೆಯಿಂದ ಸ್ಟಾರ್ಟ್ ಆಗುತ್ತೆ, ಒಣಗಿ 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 ಆಚೆ ಬರುತ್ತೆ, ಅಲ್ಲಲ್ಲೆಲ್ಲ ರೆಡ್ ಆಗಿರುತ್ತೆ. ಏನಕ್ಕೆ ಅಂತಲೇ ಗೊತ್ತಾಗ್ತಿಲ್ಲ. ಹಾಯ್, ಯಾರಾದರೂ ಇದ್ದರೆ ಮೆಸೇಜ್ ಹಾಕಿ. ಕೂದಲಿಗೆ ದೇವರಿಗೆ ಕೂದಲು ಬಿಟ್ಟರೆ ಈ ಥರ ಆಗುತ್ತೆ ಅಂತ ಹೇಳಿರೋದು. ಬಟ್ ಏನೇ ಶಾಂಪೂ ಹಾಕಿ ಏನೇ ಮಾಡಿದ್ರೂ ಅದು ಹೋಗಲ್ಲ. ಹಾಸ್ ಹಾಸ್ಪಿಟ್ಲಿಗೆ ತೋರಿಸಿಲ್ಲ ಇನ್ನೂ. ಅದು ಎಳಿಯೋಕ್ಕಾಗಲ್ಲ, ಹಿಟ್ಟಿಟ್ಟು ಹಿಟ್ಟು ಥರ ಆಗ್ಬಿಟ್ಟಿದೆ. ಕಡಲೆ ಹಿಟ್ಟೇನೂ ಹಾಕಿಲ್ಲಪ್ಪ ನಾವು, ಆದರೂ ಈ ಥರ ಎಣ್ಣೆ ಹಾಕ್ತೀವಿ. ನನ್ಗೆ ಮೆಸೇಜೇ ಬರ್ತಾ ಇಲ್ಲ, ಯಾಕೆ ಬರ್ತಾ ಇಲ್ಲೋ, ಮೆಸೇಜೇ ಮಾಡ್ತಿಲ್ವೋ ಗೊತ್ತಿಲ್ಲ. ತಗೋ. ಅವನಿಗೆ ಕೂದಲು ಜಾಸ್ತಿ ಇರೋದ್ರಿಂದ ಈ ಥರ ಅಂತ ಅಂದ್ಕೊಂಡಿತ್ತು, ಬಟ್ ಇನ್ನೇನಾದ್ರೂ ಇರ್ಬೋದಲ್ವಾ ಅಂತ. ನೆಕ್ಸ್ಟ್ ಇನ್ನೊಂದು ತ್ರೀ ಮಂತ್ಸ್ ಬಿಟ್ಟು ಕೂದಲು ತೆಗೆಸ್ಬೇಕು ಅವ್ನ ದೇವ್ರಿಗೆ ಮುಡಿ ಕೊಡಬೇಕು. ಹ್ಞೂ ಯಾರೂ ಮೆಸೇಜ್ ಆಗ್ತಾ ಇಲ್ಲ, ಏನಾಗಿದೆ?
ಕೂದಲು ಸ್ವಲ್ಪ ಗಂಟು ಗಂಟು ಕೂಡ ಆಗಿದೆ. ಕ್ಲೀನಾಗಿ ವಾಶ್ ಮಾಡ್ತೀವಿ ನಾವು, ಆದರೂ ಹಿಂಗೆ ಯಾಕೋ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಹಾಕಿ, ಒಂದು ಮೆಸೇಜ್ ಹಾಕಿ, ತಿಳ್ಕೊಬೋದು ನಾವು. ತಲೆ ಕೂದಲು ಗಂಟಾಗ್ಬಿಡುತ್ತೆ. ಆಯಿಲ್ ಹಾಕ್ತೀವಿ ತಲೆಗೆ, ಮಸಾಜ್ ಮಾಡ್ತೀವಿ, ಶಾಂಪೂ ಹಾಕ್ತೀವಿ ತಲೆಗೆ, ತಲೆ ಸ್ನಾನ ಮಾಡಿಸ್ತೀವಿ. ಬಟ್ ಈ ಥರ ಯಾಕಾಗಿದೆ ಗೊತ್ತಿಲ್ಲ. ಕೇಳಿದರೆ ಈ ಥರ ಯಾರಿಗೂ ಆಗಲ್ಲ ಅಂತಾರೆ. ಅದಕ್ಕೋಸ್ಕರ ಯಾರಿಗಾದ್ರೂ ಗೊತ್ತಿದ್ದೇನೋ ಅಂತ ಅಂದ್ಕೊಂಡೆ. ಯಾರಾದರೂ ಗೊತ್ತಿದ್ದರೆ ಒಂದು ಕಮೆಂಟ್ ಹಾಕ್ಬೋದು ಅಂತ ಕಾಲ್ ಮಾಡಿ ಲೈವಿಗೆ ಬಂದಿದ್ದು. ತಲೆ ಕೂದಲಿಗೆ ಆ ಥರ ಗಂಟು ಗಂಟು ಗಂಟು. ಅವನಿಗೂ ಬೇಜಾರು ಬಂದು ಅವನ ಕೆಲ್ಸಕ್ಕೆ ಹೊರಟ, ಆಟ ಆಡೋದು. ತಲೆ ಕೂದಲು ಗಂಟು ಗೋಧಿ ಹಿಟ್ಟು ಥರ ಆಗಿಬಿಡುತ್ತೆ.